ಈ ಸಹಕಾರಿ ಸಂಸ್ಥೆಗಳು ಇರೋದ್ರಿಂದ ಕೂಡ ಇವತ್ತು ನಮ್ಮಲ್ಲಿ ಈ ರೀತಿ ಬೆಳವಣಿಗೆಗಳು ಕೂಡ ಇವತ್ತು ಆಗ್ತಾವ ಅದಕ್ಕೆ ದಯವಿಟ್ಟು ತಮ್ಮ ಒಕ್ಕಟ್ಟು ಇರಲಿ ಮಾತಾಡಿ ಉಪಯೋಗ ಇಲ್ಲ ನಿಮ್ಗೆ ಹೇಳೋದು ಜರೂರ್ ಈಗಾಗಲೇ ನೀವು ನಿರ್ಧಾರ ಮಾಡ್ಕೊಂಡ ಬಂದಿರಿ ಇಲ್ಲಿ ಅದಾವ ತೊಂಬತ್ತೆರಡರ ಎಪ್ಪತ್ತೈದರಿಂದ ಎಂಬತ್ತರ ಸಹ ಬಂದಿರಿ ನಿರ್ಧಾರ ಮಾಡ್ಕೊಂಡ ಓಟ್ ಆಗ್ಬೇಕು ರಮೇಶ್ ಕತ್ತಿ ಅವ್ರಿಗಂತ ಬಂದಿರಿ ಮತ್ತೆ ಯಾಕೆ ತಲೆ ಕೆರ್ಸ್ಕೋ ಇದು ಆದ್ರೂ ಬಿಡಿದ್ರು ನಾವು ಇನ್ನೂ ಅದನ್ನ ಒಡೆ ಹಾಕ ಪ್ರಯತ್ನ ಮಾಡವ್ರ ಅದ್ ಹೇಳಿದ್ರೆ ಭಾಳ ಮಂದಿ ಎರಡು ದಿವಸ ಇವತ್ತು ರೈತರಿಗೆ ಯಾವ ರೀತಿ ಒಂದು ಬೆನಿಫಿಟ್ ಆಗಿದೆ ಈಗಾಗಲೇ ಪಿ ಕೆ ಪಿ ಸಿ ನಿಮ್ಗೆ ಗೊತ್ತದ ಅದಕ್ಕೆ ದಯವಿಟ್ಟು ತಾವೇ ನಿರ್ಧಾರ ಮಾಡಿದ್ರಿ ನಮ್ದು ಒಂದೇ ಒಂದು ಕೈ ಮುಗಿದು ನಿಮ್ಗೆ ವಿನಂತಿ ಮಾಡ್ಕೊಂಡು ಈ ನಿರ್ಧಾರವನ್ನ ಬದಲು ಮಾಡಬೇಡ್ರಿ ನಾವು ಪಾಠ ಕಲಿಸ್ಬೇಕು ಹಿಂದಾಕ ನಾವು ಇಲೆಕ್ಷನ್ ಮಾಡಿ ನಾವು ಇರೋದು ಇದ್ರು ಕೂಡ ಇಲೆಕ್ಷನ್ ಹಾಕಿ ಮಾಡ್ಲಿ ಅಂತಿಲ್ಲ ಚಲೋ ಮಾಡ್ಕೋತ ಒಂಟರ ಸಂಸ್ಥೆ ರೂರಲ್ ಇಲೆಕ್ಟ್ರಿಕ್ ಸೊಸೈಟಿನೂ ಕೂಡ ಇವತ್ತು ಮೂರ್ ಸಾವಿರ ಚುನಾವಣೆ ಆದ್ರೆ ನಾವು ಹಿಂದ್ ತಕೊಂಡು ಬ್ಯಾಡಪ್ಪ ಸಹಕಾರದ ಚುನಾವಣೆ ಆ ಕೊಡೋದ್ರಿಂದ ತಾವೇ ನಿರ್ಧಾರ ಮಾಡಿ ಬಂದಿರಿವರು ಒಳ್ಳೆ ನಿರ್ಧಾರ ಮತ್ತೊಮ್ಮೆ ವಿನಂತಿ ಈ ನಿರ್ಧಾರವನ್ನು ಬಂದಿಸ್ಬೇಡ್ರಿ ಮತ್ತೆ ಅರಣ್ಯ ಸಹೋದರರು ಗೆಳೆಯರು ಹೋಗಿದ್ರೆ ಅವರು ಕರ್ಕೊಂಬರೋ ಪ್ರಯತ್ನ ಸಂಸ್ಥೆಗಳು ಉಳಿಬೇಕಾ ತಾಲೂಕು ಅಭಿವೃದ್ಧಿ ಆಗ್ಬೇಕಾ ಅದನ್ನ ರಮೇಶ್ ಕತ್ತಿ ಅವ್ರು ಮಾಡ್ಕೋತ್ಕೊಳ್ತಾರ ಮುಂದೆ ಕೂಡ ಮಾಡ್ತಾರ ಒಂದು ಭಾವನೆಯಿಂದ ಹೇಳಿ ಯಾಕಂದ್ರೆ ತುಡರ್ಕ ಡಿ ಸಿ ಬ್ಯಾಂಕ್ ಹೋಗಬಾರ್ದು ಅದು ಏನೈತಿ ಹೆಂಗ್ ಮಾಡಿದಾರ ಅನ್ನೋದು ಮುಂದಿನ ದಿನಗಳಲ್ಲಿ ರಮೇಶ್ ಕತ್ತಿ ಅವರು ಹೇಳ್ತಾರೆ ಯಾಕೆ ನನಗೆ ಗೊತ್ತಾಯ್ಲಲ್ಲ ಅಧ್ಯಕ್ಷ ಆಗಿದ್ದಾರೆ ರಮೇಶ್ ಕತ್ತಿ ಡೈರೆಕ್ಟರ್ ಅದಾರ ಯಾವ ರೀತಿ ವ್ಯವಹಾರ ಮಾಡಕತ್ತಾರು ಕೂಡ ಹೇಳ್ತಾರ ಅದಕ್ಕೆ ನನ್ನ ಒಂದೇ ವಿನಂತಿ ನಾವೆಲ್ಲರೂ ಕೂಡ ಇವತ್ತು ನಿರ್ಧಾರ ಏನು ಮಾಡ್ಕೊಂಡು ಬಂದಿರಿ ಬದಲಾವಣೆ ಮಾಡಬೇಡ್ರಿ ನಮ್ಮ ಒಕ್ಕಟ್ಟು ನಾವು ತೊರ್ಸುತ್ಕೊಂಡು ಹೇಳಿ ಈ ಸಹಕಾರಿ ಸಂಸ್ಥೆಗಳು ಇರೋದರಿಂದ ಕೂಡ ಇವತ್ತು ನಮ್ಮಲ್ಲಿ ಈ ರೀತಿ ಬೆಳವಣಿಗೆಗಳು ಕೂಡ ಆಗ್ತಾವ ಅದಕ್ಕೆ ದಯವಿಟ್ಟು ತಮ್ಮ ಒಕ್ಕಟ್ಟು ಇರಲಿ ಭಾಳ ಮಾತಾಡಿ ಇಲ್ಲ ನಿಮ್ಗೆ ಹೇಳೋದು ಜರೂರು ಈಗಾಗಲೇ ನೀವು ನಿರ್ಧಾರ ಮಾಡ್ಕೊಂಡ ಬಂದಿರಿ ಇಲ್ಲಿ ತೊಂಬತ್ತೆರಡ ಅದಾವ ತೊಂಬತ್ತೆರಡರ ಎಪ್ಪತ್ತೈದರಿಂದ ಎಂಬತ್ತರ ಸಹ ಬಂದ ನಿರ್ಧಾರ ಮಾಡ್ಕೊಂಡ ವೋಟ್ ಆಗ್ಬೇಕು ರಮೇಶ್ ಕತ್ತಿ ಅವ್ರಿಗೆ ಬಂದಿರಿ ಮತ್ತೆ ಯಾಕೆ ತಲೆ ಕೆರ್ಸ್ಕೊ ಇದು ಆದ್ರೂ ಬಿಡೋದು ನಾವು ಇನ್ನೂ ಅದನ್ನ ಹೊಡೆ ಹಾಕ ಪ್ರಯತ್ನ ಮಾಡವ್ರ ಅದನ್ನ ಹೇಳಿದ್ರೆ ಬಾಳ ಮಂದಿ ಎರಡು ಇವತ್ತು ರೈತರಿಗೆ ಯಾವ ರೀತಿ ಒಂದು ಬೆನಿಫಿಟ್ ಆಗಿದೆ ಈಗಾಗಲೇ ಪಿ ಕೆ ಸಿ ಸೇರಿದ ನಿಮ್ಗ ಗೊತ್ತದ ಅದಕ್ಕೆ ದಯವಿಟ್ಟು ತಾವೇ ನಿರ್ಧಾರ ಮಾಡಿದ್ರಿ ಒಂದು ಒಂದೇ ಒಂದು ಕೈ ಮುಗಿದು ನಿಮ್ಗೆ ವಿನಂತಿ ಮಾಡ್ಕೊಂಡು ಈ ನಿರ್ಧಾರವನ್ನ ಬದಲು ಮಾಡಬೇಡ್ರಿ ನಾ ಪಾಠ ಕಲಿಸ್ಬೇಕ ನಾವು ಇಲೆಕ್ಷನ್ ಮಾಡಿ ನಾವು ಇದ್ರೂ ಕೂಡ ಇಲೆಕ್ಷನ್ ಹಾಕಿ ಮಾಡಿ ಅಂತಲ್ಲ ಚಲೋ ಮಾಡ್ಕೋದು ಒಂಟರ ಸಂಸ್ಥೆ ರೂರಲ್ ಇಲೆಕ್ಟ್ರಿಕ್ ಸೊಸೈಟಿನೂ ಕೂಡ ಇವತ್ತು ಮೂರು ಸಲ ಚುನಾವಣೆ ಆದರೆ ನಾವು ಹಿಂತ್ ತಕೊಂಡು ಹೋಗಿ ಇವರು ಬ್ಯಾಡಪ್ಪ ಸಹಕಾರದಲ್ಲಿ ಚುನಾವಣೆ ಮಾಡುತ್ತಾರ ಆ ದೃಷ್ಟಿಕೋಟದಿಂದ ತಾವೇ ನಿರ್ಧಾರ ಮಾಡಿ ಬಂದಿರಿ ಇವರು ಒಳ್ಳೆ ನಿರ್ಧಾರ ಮತ್ತೊಮ್ಮೆ ವಿನಂತಿ ಮಾಡ್ಕೋತೀನಿ ಈ ನಿರ್ಧಾರವನ್ನು ಬಂದ್ರಿ ಮತ್ತೆ ಅರಣ್ಯ ಸಹೋದರರು ಗೆಳೆಯರು ಹೋಗಿದ್ರೆ ಅವರು ಕರ್ಕೊಂಬರೋ ಪ್ರಯತ್ನ ಸಂಸ್ಥೆಗಳು ಉಳಿಬೇಕ ತಾಲೂಕು ಅಭಿವೃದ್ಧಿ ಆಗ್ಬೇಕ ಅದನ್ನ ರಮೇಶ್ ಕತ್ತಿ ಅವರು ಮಾಡ್ಕೊತ್ಕೊಳ್ತಾರ ಮುಂದೂ ಕೂಡ ಮಾಡ್ತಾರ ಒಂದು ಭಾವನೆಯಿಂದ ಹೇಳಿ ಯಾಕಂದ್ರೆ ತುಡರ್ಕಾಗಿ ಡಿ ಸಿ ಸಿ ಬ್ಯಾಂಕ್ ಹೋಗ್ಬಾರ್ದು ಯಾಕೆ ಅದು ಏನಾಯ್ತಿ ಹೆಂಗ್ ಮಾಡಿದ್ದಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ರಮೇಶ್ ಕೆತ್ತಿ ಹೇಳ್ತಾರೆ ಯಾಕೆ ಗೊತ್ತಾ ಇಲ್ಲಲ್ಲ ಅಧ್ಯಕ್ಷ ಆಗಿದ್ದಾರೆ ರಮೇಶ್ ಕೆತ್ತಿ ಡೈರೆಕ್ಟರ್ ಅದಾರ ಯಾವ ರೀತಿ ವ್ಯವಹಾರ ಮಾಡಕ್ಕೆ ಅನ್ನೋದು ಕೂಡ ಹೇಳ್ತಾರವ್ರು ಅದಕ್ಕೆ ನನ್ನ ಒಂದೇ ವಿನಂತಿ ನಾವೆಲ್ಲರೂ ಕೂಡ ಇವತ್ತು ನಿರ್ಧಾರ ಏನು ಮಾಡ್ಕೊಂಡು ಬಂದಿರಿ ಬದಲಾವಣೆ ಮಾಡಬೇಡ್ರಿ ನಮ್ಮ ಒಕ್ಕಟ್ಟ ನಾವು ತೋರ್ಸು ಕುಂದ್ ಹೇಳಿ